ನನ್ನೊಲವ ದೇವತೆಯೇ, ನಿನ್ನೊಡನೆ ನಾನಿರುವೆ, ಕನಸಿನಲು ಕೈ ಬಿಡೆನು, ಕೊರಗದಿರು ಕಣ್ಮಣಿಯೇ.
ನನ್ನೊಡಲ ಅಮೃತವೇ, ನಿನಗಾಗಿ ಬದುಕಿರುವೆ, ನೀನಿರಲು ಭಯಪಡೆನು, ಕೊರಗದಿರು ಕವಿ ಮನವೇ.
ಓ ಅನಂತವಾಗಿರಲಿ ಎಂದು ಆನಂದ ತುಂಬಿರಲಿ, ಇದು ನಮ್ಮ ವಾಗ್ದಾನ ಎಂದೆಂದೂ ನೆನಪಿರಲಿ.
Hi uncle.
ಅಮ್ಮು, ಬಾಮ್ಮ. ಏನಮ್ಮ, ನಿನಗೆ ಕೆಲಸ ಸಿಕ್ಕದಷ್ಟು ಬಹಳ ಖುಷಿಯಾಗಿದ್ಯಾ?
ಅವನು ಕೆಲಸ ಸಿಕ್ಕಿದೆಯಲ್ವಾ, ಅದೇ ನಂಗೆ ತುಂಬ ಖುಷಿ.
ಸಂತೋಷನಮ್ಮ.
Hi aunty.
Hi. ಏನಿವತ್ತು ನೀನು ಹಿಡಿಯೋರಿಲ್ಲ ಅಲ್ವಾ?
ಸ್ವೀಟ್ ಆಂಟಿಗೆ ಸ್ವೀಟು.
ಅವನಿನ್ನೂ ಬಂದಿಲ್ಲಮ್ಮ.
ಅವನು ಆನ್ the way ಬರ್ತಾ ಇದ್ದಾನೆ.
ಹ್ಮ್ ಏ, ಕಾಫಿ ಕುಟ್ಕೊಂಡು ಹೋಗೆ.
ಇಲ್ಲ ಆಂಟಿ, ನಂಗೇನು ಬೇಡ, ನಾನು ಟೆರೆಸಲ್ಲಿ ಇರ್ತೀನಿ. ಸಿದ್ದು ಬಂದಾಗ ಅಲ್ಲೇ ಕಳಿಸಿ.
ಹ್ಮ್.
ಹಾಯ್ ಅಮ್ಮು, ಸಾರಿ ಸ್ವಲ್ಪ ಲೇಟ್ ಆಯಿತು.
ಹೇ, it's all right, ನಾನು ಈಗ ಬಂದೆ, ಬಾ ಕೂತ್ಕೋ. ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡ್ಯಾ?
ಹಾಂ, ಮೆಸೇಜ್ ಮಾಡಿದ್ನಲ್ಲ.
ನಂಗಂತೂ ತುಂಬ ಖುಷಿ ಆಗ್ತಾ ಇದೆ ಇವತ್ತು. ಈಗ ಈ ವಿಷಯನ ಅಪ್ಪನ ಹತ್ರ ಧೈರ್ಯವಾಗಿ ಹೇಳ್ಬೋದು.
ಒಪ್ತಾರಲ್ವಾ?
ಒಪ್ದೆ? ಒಳ್ಳೆ ಹುಡುಗ ಆಗಿರ್ಬೇಕು, ಒಂದ್ ಕೆಲ್ಸದಲ್ಲಿರ್ಬೇಕು, ರೆಸ್ಪಾನ್ಸಿಬಲ್ ಆಗಿರ್ಬೇಕು, ಇಷ್ಟೇ ತಾನೇ ಅವ್ರ ಆಸೆ, ಇನ್ನೇನ್ ಬೇಕು?
ಜಾತಿ?
ಜಾತಿ? ಏನ್ ಹೇಳ್ತಿದ್ಯಾ ಸಿದ್ಧಾರ್ಥ್?
ಹೌದು, ಮೊದಲಿಂದ ನನಗದೊಂದು ಭಯ ಕಾಡ್ತಾ ಇದೆ. ಯಾಕಂದರೆ ಜಾತಿ ವಿಷಯ ಬಂದರೆ ಬೇರೆ ಯಾವುದು ಕೌಂಟ್ ಆಗಲ್ಲ.
ಅದೇನೋ ಹೌದು, ಬಟ್ ನಮ್ಮಪ್ಪ ಆ ಥರ ಇಲ್ಲ ಅನ್ಕೋತೀನಿ.
ಹೌದಮ್ಮ, ಮದ್ವೆ ವಿಷಯ ಬಂದಾಗ ನಮ್ಗೆ ಜಾತಿನೇ ಮುಖ್ಯ.
ನಂಗೆ ನನ್ ಲೈಫ್ ಮುಖ್ಯ, ಈ ಜಾತಿ ಗೀತಿ ನಂಗ್ ಬೇಕಾಗಿಲ್ಲ.
ನಮಗ್ ಬೇಕು, ಇದು ಸೊಸೈಟಿನಲ್ಲಿ ನಮ್ಮ ಮರ್ಯಾದೆ ಪ್ರಶ್ನೆ.
ಹುಡ್ಗ ಒಳ್ಳೆಯವನಾಗಿರ್ಬೇಕು, ಒಳ್ಳೆ ಕೆಲ್ಸದಲ್ಲಿರ್ಬೇಕು, ಒಳ್ಳೆ ಸಂಸ್ಕಾರ ಇರ್ಬೇಕು ಅಂದಿದ್ರಿ.
ಹ್ಮ್ ಹೌದು, ಅದೆಲ್ಲ ನಮ್ಮ ಹುಡುಗ್ನಲ್ಲಿ, ನಮ್ಮ ಜಾತಿ ಹುಡುಗ್ನಲ್ಲಿ ಇರ್ಬೇಕು.
ಅಪ್ಪ, ನಮ್ಮ ಅನ್ನನ ನಾವೇ ಬೆಳ್ಕೋತೀವ, ನಮ್ಮನೇನ ನಾವೇ ಕಟ್ಕೋತೀವ, ನಮ್ ಬಟ್ಟೆ ಬರೇನ ನಾವೇ ಹೊಲ್ಕೋತೀವ, ಯಾವ್ಯಾವ ಜಾತಿಯವರಿಂದ ಇದೆಲ್ಲ ಬರತ್ತೆ ಅಂತ ನಾವು ನೋಡ್ತೀವಾ?
ಇವೆಲ್ಲ ಸವಕಲು ಮಾತುಗಳು. ಅದನ್ನೆಲ್ಲ ನನಗೆ ಹೊಸದಾಗಿ ಹೇಳಕ್ ಬರಬೇಡ.
ಆದ್ರೆ ಅಷ್ಟಾದ್ರೂ ನೀವಿನ್ನೂ ಬದ್ಲಾಗ್ಲಿಲ್ವೇ?
ಯಾಕಮ್ಮ ಬದಲಾಗ್ಬೇಕು? ನಮಗೆಲ್ಲ ಕಟ್ಟುಪಾಡುಗಳು ಬಹಳ ಮುಖ್ಯ ಆಗ್ತವೆ. ಈ ಪ್ರೀತಿ ರೋಗ ಅಂಟ್ಕೊಂಡವ್ರಿಗೆ ಇವ್ಯಾವೂ ಗೊತ್ತಾಗಲ್ಲ.
ಪ್ರೀತಿ ಅಲ್ಲ ರೋಗ, ಜಾತಿ. ನಿಮ್ಗೆ ನನ್ ಮೇಲಿರೋ ಪ್ರೀತಿಗಿಂತ ಜಾತಿ ಮೇಲಿರೋ ಪ್ರೀತಿನೇ ದೊಡ್ಡದಾಗಿದೆ ಅಲ್ವೇನಪ್ಪ?
ತಲೆ ಹರಟೆ ಮಾಡಬೇಡ. ನಾನು ಹೇಳ್ದಷ್ಟನ್ನ ಮಾತ್ರ ಕೇಳ್ಬೇಕು ನೀನು.
ನಂಗೆ ನನ್ ಸಂತೋಷನೇ ಮುಖ್ಯ.
ಹಾಗಾದ್ರೆ ನಿನಗೆ ನಾವು ಸಂತೋಷದಿಂದಿರೋದು ಬೇಡವಾ?
ನಮ್ ಪ್ರೀತಿಯಿಂದ ನಿಮ್ ಸಂತೋಷಕ್ಕೆ ಏನೂ ತೊಂದರೆ ಇಲ್ಲ. ನಿನ್ ಜೊತೆ ಇದ್ರೆ ನನ್ನ ಲೈಫ್ ತುಂಬಾ ಬ್ಯೂಟಿಫುಲ್ ಅನ್ಸುತ್ತೆ.
<laughs> ಪ್ರೀತಿಯಿಂದ ನೋಡಿದ್ರೆ ಎಲ್ಲ ಬ್ಯೂಟಿಫುಲ್ ಆಗಿ ಕಾಣುತ್ತೆ, ಆದರೆ ಜಾತಿಯಿಂದ ನೋಡಿದ್ರೆ ಎಲ್ಲ ವಿಚಿತ್ರವಾಗೇ ಕಾಣುತ್ತೆ.
ಜಾತಿ ಇಷ್ಟು ಇಂಪಾರ್ಟೆಂಟ್ ಅಂತ ನಂಗೆ ನಿಜ ಗೊತ್ತಿರಲಿಲ್ಲ.
ಅಮ್ಮು, ನಮ್ಮ ದೇಶದಲ್ಲಿ ಜಾತಿಗೋಸ್ಕರ ನಡೆದಿರೋಷ್ಟು ಜಗಳ, ಕೊಲೆ ಬೇರೆ ಯಾವುದಕ್ಕೂ ನಡೆದಿಲ್ವೇನೋ. ಎಷ್ಟೇ ವಿದ್ಯಾವಂತರಾದರೂ ನಮ್ಮ ಜನ ಜಾತಿ ವಿಷಯ ಬಂದರೆ ಈಗಲೂ ಹಿಂಗೇನೆ. ಪ್ರತಿದಿನ ಜಾತಿ ಕಲಹಗಳನ್ನ ನೋಡಿ ಜಿಗುಪ್ಸೆ ಆಗಿದೆ.
ಜಾತಿ ಕಾರಣಕ್ಕೆ ನಮ್ಮ ಪ್ರೀತಿ ಕಳ್ಕೊಳಕ್ ನಂಗೆ ಇಷ್ಟ ಇಲ್ಲ.
ನಾನೊಂದ್ಸಲ ನಿಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡಿ ನೋಡಿದ್ರೆ ಅವ್ರು ಕನ್ವಿನ್ಸ್ ಆಗ್ಬೋದೇನೋ. Let's be positive.
ನಮ್ಮ ಪ್ರೀತಿಗೆ ಯಾವ ಅಡ್ಡಿ ಆತಂಕನೂ ಬರ್ದೇ ಇದ್ರೆ ಸಾಕು.
ಪ್ರೀತಿ ನಿಸರ್ಗ ನಿಯಮ, ಜಾತಿ ಮನುಷ್ಯ ನಿಯಮ. ಪ್ರಕೃತಿ ಮುಂದೆ ಮನುಷ್ಯ ಯಾವತ್ತೂ ಗೆದ್ದಿಲ್ಲ, ಗೆಲ್ಲೋದು ಇಲ್ಲ. Don't worry.
ಒಂದು ವರ್ಷದಿಂದ ನಮ್ಮನೆ ಒಂದು ಪೋರ್ಷನ್ ಹಾಗೆ ಖಾಲಿ ಇದೆ. ಆದರೂ ಕೂಡ ಬೇರೆ ಜಾತಿಯವ್ರಿಗೆ ನಮ್ಮ ಮನೇನ ಬಾಡಿಗೆ ಕೊಟ್ಟಿಲ್ಲ. ಅಂಥದ್ರಲ್ಲಿ ನನ್ನ ಮಗಳನ್ನ ನಿನಗೆ ಕೊಡ್ತೀನ?
ಸರ್, ಏನು ಹೇಳ್ತಿದ್ರಿ ಸರ್ ನೀವು?
ಇರೋ ವಾಸ್ತವ ಹೇಳ್ತಿದ್ದೀನಿ.
ಅಪ್ಪ, ಎಜುಕೇಟೆಡ್ ಆಗಿ ಈ ಥರ ಎಲ್ಲ ಮಾತಾಡಬೇಡಿ. ಅವರಪ್ಪ ಅಮ್ಮ ಯಾವತ್ತೂ ಜಾತಿ ಬಗ್ಗೆ ಈ ಥರ ಎಲ್ಲ ಮಾತಾಡಿಲ್ಲ.
ಇರಬಹುದು, ಆದ್ರೆ ನಮ್ಗಿರೋ ಸೋಷಿಯಲ್ ಸ್ಟೇಟಸ್ಸು ಇವ್ರಿಗಿದ್ಯಾ?
ಸರ್, ಖಂಡಿತ ಇಲ್ಲ ಸರ್. ಅಂಥ ಸೋಷಿಯಲ್ ಸ್ಟೇಟಸ್ ನಮ್ಗೆ ಬೇಕಾಗೂ ಇಲ್ಲ.
ನಮಗ್ ಬೇಕು. ನಾನು ನಿನ್ ಕಾಲ್ ತೊಳೆದು ವರೋಪಚಾರ ಮಾಡಿ ನನ್ನ ಮಗಳನ್ನ ನಿನಗೆ ದಾರೆ ಏರ್ಕೊಡೋದು ಅಂದ್ರೆ ತುಂಬಾ ಕಷ್ಟ ಆಗತ್ತೆ.
ಅಯ್ಯೋ ಸರ್, ಅದ್ಯಾವುದು ನೀವು ಮಾಡಬೇಕಾಗಿಲ್ಲ ಸರ್. ಬರೀ ನಿಮ್ಮ ಮಗಳು ಕೊಡಿ ಸಾಕು, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊಳ್ತೀನಿ. Please sir.
ಅದೇ ನಮಗೂ ನಿಮಗೂ ಇರೋ ವ್ಯತ್ಯಾಸ.
ನಮಗೆ ಶಾಸ್ತ್ರ ಸಂಪ್ರದಾಯ ಎಲ್ಲ ಬೇಕು, ನಿಮಗ್ ಬೇಡ. ಹೇಗೆ ಹೊಂದಾಣಿಕೆ ಆಗತ್ತೆ ನೋಡ್ದೇನಮ್ಮ?
ಅಪ್ಪ, ನಿಮ್ ಶಾಸ್ತ್ರ ಸಂಪ್ರದಾಯಕ್ಕೆ ನಮ್ ಪ್ರೀತಿನ್ ಬಲಿ ಕೊಡ್ಬೇಡಿ. ನಮ್ಮನ್ನ ನಮ್ಮಿಷ್ಟಕ್ ಬಿಟ್ಬಿಡಿ.
ನಿಮ್ಮಿಷ್ಟಂತೆ ಬಿಡಕ್ಕಾಗಲ್ಲ. ಇಲ್ಲಿ ನಾನು ಹೇಳಿದ್ದೆ ಫೈನಲ್. ಇದನ್ನೆಲ್ಲ ಇಲ್ಲೇ ಬಿಟ್ಟುಬಿಡ್ಬೇಕು. ಏನಾದರೂ ಹೀಗೆ ಮುಂದುವರಿಸಿದ್ರೆ ಪರಿಣಾಮ ನೆಟ್ಟಗಿರಲ್ಲ. ಹೇಳಿದ್ದೀನಿ, ನೆನಪಿರ್ಲಿ.
ನಮ್ಮಪ್ಪನ್ ಮಾತ್ನ ಸೀರಿಯಸ್ ಆಗಿ ತಗೋಬೇಡ ಅಂತ ಅನ್ನಲ್ಲ. ಅವ್ರು ಬೇಡ ಅಂದ್ರೆ ನಾನ್ ಬಿಟ್ಬಿಡ್ತೀನಾ?
ನೀನೇನೋ ಬರ್ತೀಯ, ಆದರೆ ಈ ವಿರೋಧಗಳನ್ನೆಲ್ಲ ಮೀರಿ ನಾವು ಮದುವೆಯಾಗಿ ಸುಖವಾಗಿರೋದು ಸಾಧ್ಯನಾ ಅನ್ನೋದು ನನ್ನ ಚಿಂತೆ.
ಯಾಕೆ ಹೀಗೆ ಹೇಳ್ತಿದ್ಯಾ?
ಒಂದು ಹನಿ ಹುಳಿ ಇಡೀ ಹಾಲನ್ನೇ ಹಾಳು ಮಾಡಿಬಿಡುತ್ತೆ. ಅದೇ ಥರ ಈ ಜಾತಿ ಅನ್ನೋ ವಿಷ ಇಡೀ ಬದುಕನ್ನೇ ಹಾಳು ಮಾಡಿಬಿಡುತ್ತೆ.
ಏನಾಯ್ತು?
ನಿನ್ನೆ ನಡೆದಿರೋ ಒಂದು ಘಟನೆನ ನೀನೇ ನೋಡು.
ತೆಲಂಗಾಣ ರಾಜ್ಯದಲ್ಲಿ ಮತ್ತೊಂದು ಮರ್ಯಾದೆಗೇಡು ಹತ್ಯೆ ನಡೆದಿದೆ. ತನ್ನ ಮಾತನ್ನು ಧಿಕ್ಕರಿಸಿ ಅಂತರ್ಜಾತಿ ಯುವಕನನ್ನು ಪ್ರೀತಿಸಿ ಮದುವೆಯಾದ ಮಗಳ ಕಣ್ಣೆದುರೇ ದುಷ್ಟ ತಂದೆಯೊಬ್ಬ ಆಕೆಯ ಪತಿಯನ್ನು ಹತ್ಯೆ ಮಾಡಿಸಿದ್ದಾನೆ. ಹಾಡಹಗಲೇ ಜನನಿಬಿಡ ಪ್ರದೇಶದಲ್ಲಿ ಸುಪಾರಿ ಕಿಲ್ಲರ್ ನಡೆಸಿದ ಬೀಭತ್ಸ ಕೊಲೆಯ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಈ ಘಟನೆಯಿಂದ ಅಂತರ್ಜಾತೀಯ ಪ್ರೇಮಿಗಳು ಬೆಚ್ಚಿ ಬಿದ್ದಿದ್ದಾರೆ. ತನಗೆ ತನ್ನ ಮಗಳ ಪ್ರೀತಿಗಿಂತ ಮರ್ಯಾದೆಯೇ ಹೆಚ್ಚು ಎಂದು ಹೇಳಿಕೆ ನೀಡಿರುವ ಯುವತಿಯ ತಂದೆಯ ಮಾತುಗಳೇ ಆತನ ಕ್ರೌರ್ಯಕ್ಕೆ ಸಾಕ್ಷಿ.
ಹಾಗಾದ್ರೆ ನಮ್ ಪ್ರೀತಿನೂ ಹೀಗೆ ಆಗತ್ತೆ ಅಂತ್ಯ ಸಿದ್ಧಾರ್ಥ್?
ಜಾತಿ ರೋಗ ಅನ್ಕೊಂಡ್ರೆ ನಮ್ದು ಹೀಗೆ ಆಗುತ್ತೆ. ನನಗೆ ತುಂಬಾ ಭಯ ಆಗ್ತಿದೆ ಅಮ್ಮ.
ಈ ದೇಶದಲ್ಲಿ ಏನೇನ್ ನಡೆಯುತ್ತಪ್ಪ, ನೆನೆಸ್ಕೊಂಡ್ರೆ ಭಯ ಆಗುತ್ತೆ.
ಭಯ ಪಡ್ಬೇಡ, ನನ್ನಿಂದಾಗಿ ನಿನ್ ಲೈಫು ಈ ರೀತಿ ಆಗಕ್ಕೆ ನಾನ್ ಬಿಡಲ್ಲ.
ಅಮ್ಮ,
ನಾವೇನು ಟೀನೇಜ್ನವರಲ್ಲ, ಪ್ರೀತಿಗಾಗಿ ಪ್ರಾಣನೇ ಹೋಗುತ್ತೆ ಅಂತಂದ್ರೆ ನನ್ ಬಿಟ್ಬಿಡು, ನೀನ್ ಚೆನ್ನಾಗಿರು.
ಅಯ್ಯೋ
I am sorry Siddharth, I am sorry.
ಅಮ್ಮ, ದೇವ್ರೇ, ಅಮ್ಮು,
ಏ
ಅಮ್ಮು,
ಪಾಪ, ತುಂಬಾ ನೊಂದ್ಕೊಂಡ್ಲೇನೋ.
ನೋವಾಗದೆ ಇರತ್ತಾ?
ಜಾತಿನೇ ಮುಖ್ಯ ಅನ್ನೋ ಅವರಪ್ಪನ ಕನ್ವಿನ್ಸ್ ಮಾಡಕ್ಕಾಗಿಲ್ಲಪ್ಪ.
ಪ್ರೀತಿ ಇಲ್ಲದ ಲೋಕ ಹೇಗೆ ಸುಂದರ, ಪ್ರೀತಿ ಒಲ್ಲದ ಜಗಕ್ಕೆ ಬಾರದಿರೋ ಚಂದಿರ. ಪ್ರೀತಿಗೂ ಮಿಗಿಲು ಈ ಲೋಕದ ಜನಕ್ಕೆ ಚರ್ಚು ಮಸೀದಿ ಮಂದಿರ. ಪ್ರೀತಿ ಇಲ್ಲದ ಲೋಕ ಹೇಗೆ ಸುಂದರ. ಪ್ರತಿ ಜೀವಿಗೂ ಬದುಕುವ ಹಕ್ಕಿದೆ ಈ ಲೋಕದಿ, ಎಲ್ಲವನು ಆಕ್ರಮಿಸುವ ಸೊಕ್ಕಿದೆ ಮಾನವನಲ್ಲಿ. ಜಾತಿ ಮತ ಧರ್ಮಗಳ ಅಮಲೇರಿದ ಜನರೊಳಗೆ ದ್ವೇಷ ಕ್ರೌರ್ಯ ಉಕ್ಕಿ ಹರಿದಿದೆ.
ಮನಸ್ಸು ಕುರುಡಾಗಿದೆ, ಬದುಕು ಬರಡಾಗಿದೆ. ಪ್ರೀತಿ ಇಲ್ಲದ ಲೋಕ ಹೇಗೆ ಸುಂದರ, ಪ್ರೀತಿ ಒಲ್ಲದ ಜಗಕ್ಕೆ ಬಾರದಿರೋ ಚಂದಿರ.
ಪ್ರೀತಿಯೊಂದೇ ಎಲ್ಲರನು ಬೆಸೆಯುವ ಸೆಲೆಯಾಗಿದೆ, ಜಾತಿಯಿಂದ ಮುಕ್ತರಾಗಿ ಬದುಕ ಸವಿಯಬೇಕಿದೆ. ಜಾತಿ ಮತ ಧರ್ಮಗಳ ಅಮಲೇರಿದ ಜನರೊಳಗೆ ಪ್ರೀತಿ
ಪ್ರೇಮ
ಉಕ್ಕಿ ಹರಿಯಲಿ, ಕ್ರೋಧಾಗ್ನಿ ಆರಲಿ, ಅಲ್ಲಿ ಹೂಗಳರಳಲಿ.
ಮಕ್ಕಳು ಸುಖಕ್ಕೋಸ್ಕರನೇ ತಾನೆ ನಾವು ನಮ್ಮ ಸುಖನೆಲ್ಲ ತ್ಯಾಗ ಮಾಡಿ ಆಸ್ತಿ ಅಂತಸ್ತು ಸಂಪಾದಿಸೋದು.
ಹೌದು, ಅದಕ್ಕೇನೀಗ?
ಅವ್ರಿಗೆ ಇದಕ್ಕಿಂತ ಹೆಚ್ಚಿನ ಸುಖ ಇನ್ನೆಲ್ಲ ಸಿಗುತ್ತೆ ಅಂದ್ರೆ ಚೆನ್ನಾಗಿರ್ಲಿ ಬಿಡಿ. ನೀವ್ ಯಾಕೆ ಇಷ್ಟ ಹಠ ಮಾಡ್ತಿದ್ದೀರಾ?
ಹಠ ಅಲ್ಲ ಕಣೆ, ಇದು ನನ್ನ ಮರ್ಯಾದೆ ಪ್ರಶ್ನೆ.
ಪ್ರೀತಿಗೂ ಜಾತಿಗೂ ಮರ್ಯಾದೆಗೂ ಏನ್ ಸಂಬಂಧ ಅಂತ ನನಗಂತೂ ಅರ್ಥನೇ ಆಗ್ತಿಲ್ಲ.
ಸಂಬಂಧ ಇದೆ, ನೀನ್ ಇದಕ್ಕೆಲ್ಲ ತಲೆ ಹಾಕ್ಬೇಡ, ನೀನ್ ಸುಮ್ನಿದ್ ಬಿಡು, ನಿನ್ಗೆ ಅರ್ಥ ಆಗಲ್ಲ. I will handle this.
Family matter ಅಂದ್ಮೇಲೆ ನೀನ್ ಈ ವಿಷಯಕ್ಕೆ ತಲೆ ಹಾಕ್ಬೇಡ ಅಂದ್ರೆ ಏನ್ರಿ ಅರ್ಥ?
ನಿಮ್ಮ ಹತ್ರ ಎಲ್ಲ ನಾನ್ ಬುದ್ಧಿ ಹೇಳಿಸ್ಕೋಬೇಕಾ?
ದೊಡ್ಡೋರಾಗಿ ದೊಡ್ಡತನ ತೋರಿಸ್ದೆ ದಡ್ತನ ತೋರಿಸಿದ್ರೆ ಎಲ್ಲರ ಹತ್ರ ಬುದ್ಧಿ ಹೇಳಿಸ್ಕೋಬೇಕಾಗುತ್ತೆ.
ಹ್ಮ್, what you mean?
I mean, ಮಕ್ಳು ಮನ್ಸಿಗೆ ಮರ್ಯಾದೆ ಹೆಸರಲ್ಲಿ ಘಾಸಿ ಮಾಡಬೇಡಿ ಅಂತ ಅಷ್ಟೆ.
ನನ್ನ ಜೀವ ಎಲ್ಲಿರುವೆ, ನಿಂಗಾಗೆ ನಾನಿಂದು ಬಂದಿರುವೆ, ನಾ ಬರುವ ಹಾದಿ.
ಹಲೋ
ನಾನು ಜಯಪ್ರಕಾಶ್ ಮಾತಾಡ್ತಿದ್ದೀನಿ, ಅಮ್ಮು ಅಪ್ಪ.
ಸರ್.
ಎಲ್ಲಿದ್ದೀರಾ ನೀವು?
ಸರ್, ಇಲ್ಲೇ ಮನೇಲಿದ್ದೀನಿ ಸರ್.
ನಾನು ಇಲ್ಲೇ ಇದ್ದೀನಿ, ನಿಮ್ಮ ಮನೆ ಹತ್ರನೇ.
ಸರ್ ಬನ್ನಿ ಸರ್. ಬಂದೆ ಬಂದೆ
ನೀನು ಇಲ್ಲೇ ಇರು, ನಾನು ಮಾತಾಡ್ಕೊಂಡು ಬರ್ತೀನಿ.
ಸರ್
ಹ್ಮ್ ಹ್ಮ್ ಹ್ಮ್.
ಬನ್ನಿ ಸರ್, ಬನ್ನಿ ಬನ್ನಿ
ಬನ್ನಿ ಸರ್.
Sir please. ನಿಮ್ಮ ಮಾತಿಗೆ ಮಕ್ಕಳು ಬೆಲೆ ಕೊಟ್ಟಿದಾರಲ್ಲ ಸರ್.
ನೀವು ಬೆಲೆ ಕೊಟ್ಟಿದ್ದು ನನ್ನ ಮಾತುಗಲ್ಲ ಅಂತ ನನಗೆ ಗೊತ್ತು. ತೆಲಂಗಾಣದ ಆ ಘಟನೆ ನಿಮ್ಗೆಲ್ಲ ಪಾಠ ಕಲಿಸಿದೆ ಅಲ್ವಾ? ತೆಲಂಗಾಣದ ಇಂಥ ಘಟನೆಗಳಿಂದ ತಲೆ ತಗ್ಗಿಸ್ಬೇಕಾದ್ದು, ಪಾಠ ಕಲಿಬೇಕಾದ್ದು ನೀವಲ್ಲ, ನಾವು. I am sorry, I am sorry Siddharth. Siddharth, ಬನ್ನಿ ನನ್ನ ಜೊತೆ.
ಹೇ ಅಮ್ಮು.
Thank you ಅಪ್ಪ.
ಕೇಳು ಮನುಜ ಪ್ರೀತಿಯೊಂದೇ ಸರ್ವ ಸುಂದರ, ಪ್ರೀತಿಗಾಗೆ ಉಳಿದಿಹವು ಸೂರ್ಯ ಚಂದಿರ. ಪ್ರೀತಿಯೇ ಮನುಜ ಕುಲಕ್ಕೆ ಸುಖ ಶಾಂತಿಯ ಮಂದಿರ, ಸುಖ ಶಾಂತಿಯ ಮಂದಿರ, ಸುಖ ಶಾಂತಿಯ ಮಂದಿರ.